ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಎಲ್ಲರಿಗೂ ಶರನ್ನವರಾತ್ರಿಯ ಒಂದು ಶುಭಾಶಯಗಳು. ಈಗ ನಾವು ನಿನ್ನೆ ಶರನ್ನವರಾತ್ರಿ ನಿಮಿತ್ತ ದೇವಿ ಮಹಾತ್ಮೆ ಅಥವಾ ದುರ್ಗಾ ಸಪ್ತಶತಿ ಅನ್ನುವ ಒಂದು ಪಾರಾಯಣವನ್ನು ಪ್ರತಿದಿನ ಹೇಳಿಕತ್ತೀವಿ. ಇದು ನವರಾತ್ರಿ ಒಳಗೆ ಕೇಳಿದ್ರೆ ಬಹಳ ಒಂದು ಪುಣ್ಯ ಅಂತ ಹೇಳಿದ್ದಕ್ಕೆ ಎಲ್ಲರೂ ಇದ್ರ ಮೂಲಕ ಕೇಳಿಸ್ತಾ ಇದ್ದೀವಿ. ನೀವೆಲ್ಲರೂ ಇದ್ರ ಲಾಭ ಪಡ್ಕೊಡ್ರಿ ಅಂತ ಹೇಳಿ ನಾವೊಂದು ಹೇಳ್ತಾ ಇದ್ದೀನಿ. ಈಗ ನೋಡ್ರಿ, ನಿನ್ನೆ ದಿನ ಏನಾಯ್ತು ಅಂತಂದ್ರೆ, ದೇವಿ ಅವ್ರ ಇಂದ್ರಾದಿ ಸ್ತುತಿಗಳನ್ನು ಸ್ತುತಿಸ್ತಿರಲ್ಲ, ದೇವಿಯನ್ನ ಅತ್ಯಂತ ಸಂತೋಷದಿಂದ ಪೂಜೆ ಮಾಡ್ತಾರ, ಗಂಧ ಲೇಪನದಿಂದ ಪೂಜೆ ಮಾಡ್ತಾರ, ಮತ್ತ ದಿವ್ಯ ಕುಸುಮಗಳಿಂದ ಪೂಜೆ ಮಾಡಿ ಆಕಿನ ಅನೇಕ ಸ್ತುತಿಯಿಂದ ಸ್ತುತಿಸ್ತಾರ. ನೀ ಹಂಗಿದ್ದೀನಿ, ನೀವೆಲ್ಲದಕ್ಕೂ ಸರ್ವ ಕಾರಣನು ಸರ್ವೇಶ್ವರಿ ಜಗದೀಶ್ವರಿ ನೀನೇ ಅಂತ ಹೇಳಿ ಎಲ್ಲಾರು ಇಂದ್ರಾದಿ ದೇವತೆಗಳು ಆಕೆ ಅಷ್ಟು ಅತ್ಯಂತ ಹರ್ಷದಿಂದ ಅವ್ರಿಗೆ ಖುಷಿಯಾಗಿ ಅವ್ರು, ಯಾಕಂದ್ರ ನೋಡ್ರಿ, ಮಹಿಷಾಸುರನ ವಧ ಮಾಡ್ಬಿಟ್ಲು, ಇವರಿಗೆಲ್ಲ ಒಂದು ಕಂಟಕ ಪಾರಾಸ್ತು ಅಂತ ಹೇಳಿ ಅವ್ರ ದೇವಿಯನ್ನ ಅನೇಕ ಒಂದು ಸ್ತುತಿಗಳಿಂದ ಇಡೀ ಒಂದು ಅಧ್ಯಾಯ ತುಂಬಾ ಸ್ತುತಿನ ಮಾಡ್ಯಾರ. ಈ ದೇವಿ ಮಹಾತ್ಮೆಯೊಳಗ ರಾಕ್ಷಸರ ಮತ್ತು ದೇವತೆಗಳ ಒಂದು ಯುದ್ಧನ ನಡೀತದ. ಅದ್ರೊಳಗ ದೇವತೆಗಳನ್ನ ಗೆಲ್ಲಿಸ್ತಾ ದೇವಿ. ಆವಾಗ ದೇವತೆಗಳೆಲ್ಲ ಹರ್ಷರಾಗಿ ಆ ದೇವಿನ ಸ್ತುತಿ ಮಾಡ್ತಾರ. ಇದೊಂದು ಕ್ರಮವಾಗಿ ಒಂದು ಶ್ಲೋಕದಿಂದ ದೇವಿ ಅಧ್ಯಾಯದೊಳಗ ಶುರು ಮಾಡ್ಕೋತ ಬರ್ತಾರ. ಇದ್ರಾಗ ಅದೇ ಬಹಳ ಅದೇ ಅದ ದೇವಿಯನ್ನ ಸ್ತುತಿ ಮಾಡೋದ ಅದೇ. ಈಗ ಇಂದ್ರನಿಂದ ಸ್ತುತಿ ಆತು. ಈಗ ಮುಂದೆ ಮತ್ತೆ ಶುಂಭ ನಿಶುಂಭರು ಹುಡ್ತಾರೆ. ಶುಂಭ ನಿಶುಂಭರನ್ನ ವಧ ಮಾಡಿದ ಕೂಡ ಮತ್ತೆ ಅವ್ರು ಹರ್ಷಿತರಾಗ್ತಾರೆ. ಹಿಂಗ ಆಯಾ ಕಾಲಕ್ಕೆ ಆಕೆ ಹೇಳ್ಬಿಟ್ಟಾಳ, ಹೋಸತಿ ನೀವು ಬಹಳ ಹರ್ಷಿತರಾಗಿ ನನ್ನನ್ನು ಪೂಜೆ ಮಾಡಿರಿ, ನಂಗೆ ಬಹಳ ಸಂತೋಷ ಆಗದೆ ನೀವು ಸ್ತುತಿ ಮಾಡಿದ್ದು ಕೇಳಿ ಅಂತ ಹೇಳಿ, ನಿಮ್ಗೆ ಏನ್ ವರ ಬೇಕೋ ಕೇಳ್ಕೊಡ್ರಿ ಅನ್ಕೊಳ್ಳಿ. ಅವ್ರ ಅಂತಾರ, ನನಗ ಮಹಿಷಾಸುರನ ವಧ ಮಾಡಿದೆ, ಇನ್ನೇನ್ ಬೇಡ ಅಂದ್ರು ಇಲ್ಲ, ನೀ ಕೇಳಿದೆ ಅಂತಂದ್ಮೇಲೆ ನಮ್ಗೆ ಯಾವಾಗ ಯಾವಾಗ ಆಪತ್ತು ಬರ್ತದಲ್ಲ ಅವಾಗ ಅವಾಗ ನೀ ಬಂದ್ ನಮ್ಮನ್ನ ಕಾಪಾಡು ತಾಯಿ ಜಗದಂಬ ಅಂತ ಹೇಳಿ ಎಲ್ಲಾ ದೇವತೆಗಳು ಕೇಳ್ಕೊಂಡಿರ್ತಾರೆ. ಮತ್ತೆ ಅವಾಗೇನೋ ಮಹಿಷಾಸುರನ ವಧ ಆತು ಎಲ್ಲ ಆತು, ಮತ್ತೆ ಆರಾಮಿದ್ರು. ಮತ್ ಸ್ವಲ್ಪ ದಿವಸಕ್ಕ ಮತ್ತೆ ರಾಕ್ಷಸರು ಪುಟ ಚಾಲ ಶುಂಭ ನಿಶುಂಭರ ಅನ್ನೋದು ಹೇಳಿ ಅವ್ರು ರಾಕ್ಷಸರು ಬಂದ್ಬಿಡ್ತಾರೆ. ಈಗ ಎಲ್ಲಾರು ಇಂದ್ರ ದೇವ ಎಲ್ಲಾ ದೇವತೆಗಳು ಆರಾಮಿರ್ತಾರೆ, ಎಲ್ಲಾ ಕಡೆಗೂ ಆರಾಮ್ ತಮ್ದ ರಾಜ್ಯ ಮಾಡ್ಕೊಂಡು. ಮತ್ತೆ ಶುಂಭ ನಿಶುಂಭರು ಹುಟ್ಟಿದ ಕೂಡಲೇನ ಅವ್ರದ್ದು ತಾವು ತಮ್ದು ಒಂದು ರಾಜ್ಯಭಾರ ಮಾಡ್ಕೊಳಕ್ ಬಿಡ್ತಾರೆ ಎಲ್ಲಾ ದೇವತೆಗಳನ್ನೆಲ್ಲ ಹಿಂದಕ್ಕೆ ಸರಿಸಿ. ಆವಾಗ ಮತ್ತೆ ದೇವಿ ಮತ್ತೆ ಅವ್ರನ್ನ ಇವ್ರು ಮತ್ತ ಅವ್ರನ್ನ ದೇವಿನ ಮೊರೆ ಹೋಗ್ಬೇಕಾಗ್ತದೆ. ಶುಂಭ ನಿಶುಂಭರು ದೇವಿ ದೇವತೆಗಳದ್ದೆಲ್ಲ ತಮ್ಮ ಅಧಿಕಾರ ಕಸ್ಕೊಂಡ್ಬಿಡ್ತಾರ, ಎಲ್ಲಾ ತಾವೇ ಆಳ್ಲಿಕತ್ ಬಿಡ್ತಾರ ಎಲ್ಲಾ ಕಡೆಗೂನು. ಅವಾಗ ಅವ್ರಿಗೆ ಏನಾಗ್ತದ, ಏನ್ ಮಾಡ್ಕಪ್ಪ ಇನ್ನ ಮತ್ತು ದೇವಿನ ನಾವು ಸ್ಮರಣೆ ಮಾಡೋಣ ಅಂತ ಹೇಳಿ ಆಕಿನ ಕರೀತಾರ, ಆಕಿನ ಸ್ಮರಣೆ ಮಾಡ್ಕೋತಾರ. ಅವಾಗ ಅವ್ರೇ ಅವಾಗ ಅವ್ರು ಹೇಳ್ತಾರೆ, ಸ್ತೋತ್ರ ಮಾಡ್ತಾರ. ಮತ್ ಆಕೆ ದೇವಿನ ಕುರಿತು ಸ್ತೋತ್ರ ಮಾಡ್ತಾರ. ನಮ್ಮನ್ ಕಾಪಾಡು ಬಾ ತಾಯಿ ಅಂತ ಹೇಳಿ ಮಹಿಷಾಸುರ ಮರ್ದಿನಿನ ಕರೀತಾರ. ಆಕೆ ಹೇಳಿರ್ತಾಳಲ್ಲ, ಮತ್ ಈಗ ಶುಂಭ ನಿಶುಂಭರನ್ನ ಸಂಹಾರ ಮಾಡೋಕಾಗ್ಯದ. ಆ ರಾಕ್ಷಸನ ಹೋದ, ಈಗ ಈ ರಾಕ್ಷಸರ ಸಂಹಾರ ಮಾಡೋಕಾಗ್ಯದ, ಅದಕ್ಕೆ ಸ್ತುತಿ ಮಾಡ್ತಾರ. ಪರ್ವತರಾಜನಾದ ಹಿಮವಂತನನ್ನು ಸೇರಿ ಅಲ್ಲಿ ವಿಷ್ಣುಮಾಯಾದ ದೇವಿಯನ್ನು ಹೀಗೆ ಸ್ತುತಿಸಿದರು. ಆಕೆ ಕರೀತಾರೆ ಹೆಂಗ ಅದಕ್ಕೆ ಅಪರಾಜಿತಾ ಸ್ತೋತ್ರ ಅಂತ ಹೇಳ್ತಾರೆ ನೋಡ್ರಿ. ಎಲ್ಲಾ ಇದಕ್ಕೆ ಏನಂತಾರೆ, ದೇವಿ ಮತ್ತು ದೂತನ ಸಂವಾದ, ದೇವ್ಯಾ ದೂತ ಸಂವಾದ ಅಂತಾನೆ ಶುರು ಇದು 5ನೇ ಅಧ್ಯಾಯ. ಅದಕ್ಕ ಇದನ್ನ ಮಾರ್ಕಾಂಡೇಯ ಋಷಿಗಳು ಕೌಷ್ಟಿಕಿ ಒಬ್ಬ ಶಿಷ್ಯನಿಗೆ ಹೇಳ್ತಾರ. ಮತ್ತ ಸುಮೇಧ ಎಂಬ ಋಷಿಯು ಸುರಥ ಮತ್ತು ಸಮಾಧಿಯವರಿಗೆ ಇದನ್ನ ದೇವಿ ಒಂದು ಪಾರಾಯಣವನ್ನು ಹೇಳಿಕತ್ತಾರ. ಈಗ 5ನೇ ಅಧ್ಯಾಯ ಶುರು ಅಪರಾಜಿತಾ ಸ್ತೋತ್ರದಿಂದ ಶುರು ಮಾಡ್ಕೋತಾರೆ. ದೇವತೆಗಳೆಲ್ಲ ದೇವಿಗೆ ಸ್ತುತಿ ಮಾಡ್ತಾರೆ. ಅದ್ರೊಳಗು ಹಿಂಗೆ ಸ್ತುತಿ, ನೀ ನಮ್ಮನ್ ಬಂದು ಕಾಪಾಡಮ್ಮ ಅಂತ ಹೇಳಿ ಸ್ತುತಿ ಮಾಡ್ಕೊಂಡು ಆಕಿನ್ ಕರೀತಾರೆ. ನಾವ್ ಇದನ್ನ ಹಿಂದಕ್ಕೆ ಹೋದ ವರ್ಷ ನವರಾತ್ರಿ ಟೈಮಿಗೆ ಹಾಕಿವಿ, ಅಪರಾಜಿತಾ ಸ್ತೋತ್ರ ಅಂತಾನೆ ಅದ್ ಹಾಕಿವಿ. ಅದನ್ನ ಹೇಳೇನಿ ನಾನು, ನೀವು ತೆಗೆದು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತೀವಿ, ನೀವು ನೋಡ್ಕೋಬಹುದು. ಅದನ್ನ ಹೇಳಿದ್ರೆ ಬಹಳ ನಮ್ಮ ಸಂಕಟ ಬಂದಾಗ ಆಕಿನ ಕಾಪಾಡ್ತಾಳ ಅನ್ನೋದನ್ನ ಈ ಅಪರಾಜಿತಾ ಸ್ತೋತ್ರ ದೇವತೆಗಳು ಹೆಂಗ ಆಕಿನ ಸ್ತುತಿ ಮಾಡಿದ್ರು ಅನ್ನೋದು ಬಹಳ ಒಂದು ಮಹಿಮಾನ್ವಿತ ಸ್ತುತಿ ಅದ ಅದು. ಅದನ್ನೆಲ್ಲಾರು ಹೇಳಿದ್ರೆ ಬಹಳ ಚಲೋ. ಇದ್ರೊಳಗ ಅದು ಬಂದದ, ಈಗ 5ನೇ ಅಧ್ಯಾಯದೊಳಗ ಅದು ಬಂದದ. ಅದನ್ನ ಈಗ ಸ್ವಲ್ಪ ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳ್ತೇನೆ. ಹೋದ್ ಸತಿ ಪೂರ್ತಿ ಅದ್ರದ್ದೇ ಹೇಳೇನಿ ಇಡೀ ಒಂದು, ಈಗ ಸಂಕ್ಷಿಪ್ತವಾಗಿ ನಿಮ್ ಮುಂದೆ ಹೇಳ್ತೇನೆ ಹೆಂಗ್ ಮಾಡಿದ್ರು ಅಂತ. ಇಂದ್ರಾದಿ ದೇವತೆಗಳು ಸ್ತುತಿ ಮಾಡಿದ್ರು. ಮತ್ ದೇವಿನ, ದೇವಿಗೆ ನಮಸ್ಕಾರ, ಮಹಾದೇವಿಗೆ ನಮಸ್ಕಾರ. ನೋಡ್ರಿ, ನಮೋ ದೇವೇ ಮಹಾದೇವೇ ಶಿವಾಯೈ ಶತತನ್ನಮಃ ನಮಃ ಪ್ರಕೃತೈ ಭದ್ರಾಯೈ ನಿಯತಃ ಪ್ರಣತಾ ಸ್ಮೃತಾಂ. ನೋಡ್ರಿ, ರೌದ್ರಾಯೈ ನಮೋ ನಿತ್ಯಾಯೈ ಗೌರ್ಯಾಯೈ ಧಾತ್ರೈ ನಮೋ ನಮಃ ಜ್ಯೋತ್ಸ್ನಾಯೈ ಜೇಂದುರೂಪಿಣ್ಯೈ ಸುಖಾಯೈ ಸತತನ್ನಮಃ. ಹಿಂಗ ಎಲ್ಲಾ ಸ್ತುತಿ ಮಾಡ್ಕೋತ ಹೋಗ್ಯಾರ. ರುದ್ರ ರೂಪಿಗೆ ದೇವಿಗೆ ನಮಸ್ಕಾರ, ಮತ್ತ ನಿತ್ಯಳು ಗೌರಿಯು ಜಗದ್ಧಾತ್ರಿಯು ಆದವಳಿಗೆ ನಮಸ್ಕಾರ, ಬೆಳದಿಂಗಳಿನ ಮತ್ತು ಚಂದ್ರನ ರೂಪಿಯಾದ ಹಾಗೆಯೇ ಸುಖರೂಪಳಾದ ದೇವಿಗೆ ಸತತವೂ ನಮಸ್ಕಾರ. ಹಿಂಗ ಅತ್ಯಂತ ವರ್ಣನೆಯಿಂದ ಸ್ತುತಿ ಮಾಡೋದಿದು. ಬಹಳ ಶ್ಲೋಕವ, ನಾ ಸ್ವಲ್ಪ ಸಂಕ್ಷಿಪ್ತವಾಗಿ ನಿಮ್ಗೆ ಹೇಳಿಕತ್ತೀನಿ. ಕಷ್ಟಗಳಿಂದ ಪಾರು ಮಾಡುವ ದುರ್ಗೆಗೆ ಸಾರರೂಪಳು, ಸರ್ವಕಾರಣಿಯು, ವಿವೇಕ ಖ್ಯಾತಿಯು, ಕೃಷ್ಣವರ್ಣಳು, ಧೂಮ್ರವರ್ಣಳು ಆದ ದೇವಿಗೆ ನಮಸ್ಕಾರ ಅಂತ. ಆಕೆ ವರ್ಣನೆ ಮಾಡ್ಕೋತ ಮಾಡ್ಕೋತ ಅಂದ್ರೆ ನೋಡ್ರಿ, ಒಂದ್ ಖುಷಿ ಆಗ್ತದೆ. ಈಗ ಹಿಂದಿನ ಕಾಲದೊಳಗ ರಾಜ ಮಹಾರಾಜರಿಗೆ ಅವ್ರನ್ನ ಒಂದು ಅವ್ರ ಹೆಂಗಿದ್ರು ಅವ್ರನ್ನ ವರ್ಣನೆ ಮಾಡಿ ಅವ್ರ ಮಂತ್ರಿಗಳ ಒಬ್ಬರನ್ನ ವರ್ಣನೆ ಮಾಡ್ಲಿಕ್ಕೆ ಅಂತ ಒಬ್ರನ್ನ ಇಟ್ಕೊಳ್ತಿದ್ರು. ಅವ್ರಿಗೆ ರೊಕ್ಕ ಕೊಟ್ಟು ಇಟ್ಕೊತಿದ್ರು. ಅವ್ರನ್ನ ಸ್ತುತಿ ಮಾಡೋದು ಅದು ಒಂದು ಸೇವೆ. ಹಂಗ ಈಕಿ ದೇವಿನೇ ಇದ್ದಾಳ ಮಹಾತಾಯಿ, ಆಕಿನ ಸ್ತುತಿ ಮಾಡೋದ್ರಾಗ ಏನು ನಮ್ದೆಲ್ಲ ಕಷ್ಟ ಕಾರ್ಪಣ್ಯ ಹೋಗ್ತಾವ ಅಂತ ಹೇಳಿ ಸ್ತುತಿ ಮಾಡೋದು.
ಆಕಿನ ಅತ್ಯಂತ ಸಂತೋಷ ಪಡಿಸ್ಬೇಕಲ್ಲ. ಅತಿ ಸೌಮ್ಯಳು ಅತಿ ರೌದ್ರಳು ಆದ ಅವಳಿಗೆ ಅನೇಕ ನಮಸ್ಕಾರ. ನೋಡ್ರಿ, ಆಕಿನ ಸೌಮ್ಯಳು ಆಗಳ, ರುದ್ರಾವತಾರ ಯಾವಾಗ ತಾಳ್ತಾಳ ಅಂತ ರಾಕ್ಷಸರನ್ನ ಸಂಹಾರ ಮಾಡ್ತಾರ, ಅತಿ ರುದ್ರ ಅವತಾರ ತಾಳ್ತಾಳ. ಅವಾಗ ಆಕಿಗೆ ಭಯಂಕರ ಒಂದು ಆವೇಶ ಬಂದಿರ್ತದ, ಅದನ್ನ ಶಾಂತಗೊಳಿಸ್ತಾರ. ಮತ್ ಈಗ ಆಕಿನ ಬೇಡ್ಕೊಳಿಕತ್ತಾರ, ಇಂಥ ಶುಂಭ ನಿಶುಂಭರು ಬಂದಾರ ನಮ್ಮನ್ನ ಅದ್ರ ಅವರಿಂದ ಕಾಪಾಡುವಂತ ಬೇಡ್ಕೊಳಕ್ ಇದು ಸ್ತುತಿ, ಅಪರಾಜಿತ ಸ್ತುತಿ ಅಂತ ಹೇಳಿ ಇದು ದೇವಿಯ ಒಂದು ದುರ್ಗಾ ಸಪ್ತಶತಿ ಒಳಗ ಬಹಳ ಮಹತ್ವದ ಒಂದು ಸ್ತುತಿ ಆಗ್ಯದ, ಅದನ್ನ ಹೇಳಿಕತ್ತಾರ. ಯಾವ ದೇವಿಯು ಕರ್ಮ ಪ್ರಾಣಿಗಳಲ್ಲಿಯೂ ಇದ್ದು ಕೊಂಡು ವಿಷ್ಣುಮಾಯ ಎಂಬ ಹೆಸರಿನಿಂದ ಕರೆಯಲ್ಪಡುವಳು ಅವಳಿಗೆ ನಮಸ್ಕಾರ. ನೋಡ್ರಿ, ವಿಷ್ಣು ನಮ್ಗೆಲ್ಲ ಮಾಯ ಹಾಕ್ಬಿಟ್ಟಾಳಲ್ಲ, ಜಗತ್ತಿನೊಳಗೆ ಸಂಸಾರ ಮಾಡ್ಲಿಕ್ಕೆ ಮಾಯ ಹಾಕಿದ್ರಿಂದನೂ ನಾವೆಲ್ಲ ಒಂದ ಈ ಜಗತ್ತನ್ನ ನಡ್ಸ್ಕೊಂಡು ಜೀವನ ಮಾಡ್ತೀವಿ. ಆಕಿ ಒಂದು ಮಾಯ ಹಾಕದಿದ್ರೆ ನಮ್ಗೆ ಜೀವನ ನಡೆಯೋದಿಲ್ಲ. ಅದಕ್ಕೆ ವಿಷ್ಣು ಮಾಯ ಅಂತ ಅದನ್ನ ಮಹಾ. ಆಮೇಲೆ ಎಲ್ಲಾ ಪ್ರಾಣಿಗಳಿಗೂ ಚೇತನಾ ಸ್ವರೂಪದಿಂದ ಇದ್ದಾಳಕೆ ನೋಡ್ರಿ. ಯಾ ದೇವಿ ಸರ್ವಭೂತೇಷು ಚೇತನೇತ್ಯಭಿಧೀಯತೆ ನಮಸ್ತಸ್ಯೈ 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 ನಮೋ ನಮಃ. ಎಲ್ಲ ಪ್ರಾಣಿ ಒಳಗೂ ಕ್ರಿಯಾಶೀಲ ರೂಪ ಆಗ್ಬೇಕಲ್ಲ, ಸುಮ್ನೆ ಬಿದ್ಕೊಂಡ್ಬಿಟ್ರ ಅವು ತಮ್ಮ ಹೊಟ್ಟೆ ಹೆಂಗ್ ತುಂಬ್ಕೋಬೇಕು? ಕರ್ಮಶೀಲರಾಗ್ಬೇಕು ಅವ್ರು, ಕ್ರಿಯಾಶೀಲರಾಗ್ಬೇಕು. ಹಂಗ ಕ್ರಿಯಾ ಆಗ್ಲಿಕ್ಕೆ ಆಕೆ ಚೇತನ ಒಳಗ್ ತುಂಬಿಕೊಂಡು ಇದ್ದಾಳ ಒಳಗ್. ಎಲ್ಲಾ ಪ್ರಾಣಿ ಒಳಗೂ ಚೇತನ ಇದ್ದದ್ರ ಅವು ಕ್ರಿಯಾಶೀಲ ಆಗೋದಿಲ್ಲ, ಮಣ್ಣು ಮುದ್ದೆ ಹಂಗ್ ಬಿದ್ದ್ಬಿಡ್ತಾವ. ಚೇತನ ಸ್ವರೂಪದಿಂದ ಆಕಿನೇ ಇಟ್ಕೊಂಡಾಳ ಅಂತ ಎಲ್ಲಾ ಸರ್ವ ಪ್ರಾಣಿ ಚರಾಚರ ವಸ್ತುಗಳಲ್ಲೆಲ್ಲ ಆಕಿನ ತುಂಬಿಕೊಂಡಾಳ ಅಂತ. ಆಮೇಲೆ ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತ. ನೋಡ್ರಿ, ಬುದ್ಧಿ ರೂಪಿಂದ ಇದ್ದಿ ನೀನು. ಯಾ ದೇವಿ ಸರ್ವಭೂತೇಷು ನಿದ್ರಾರೂಪೇಣ ಸಂಸ್ಥಿತ. ಮತ್ತ ಯಾ ದೇವಿ ಸರ್ವಭೂತೇಷು ಸುಧಾರೂಪೇಣ ಸಂಸ್ಥಿತ ಅಂತ ದೇವಿ ನಾ ನಮಸ್ಕಾರ ಮಾಡ್ತೇನೆ. ಮೂರ್ ಮೂರ್ ಸಲ ಹೇಳ್ತಾರೆ, ಒಂದೇ ಸತಿ ಅಲ್ಲ. ನಮಸ್ತಸ್ಯೈ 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 ನಮೋ ನಮಃ. ನೋಡ್, ಯಾಕಂದ್ರೆ ಒಂದೇ ಸಲ ಹೇಳಿದ್ರೆ ಖುಷಿ ಅನ್ಸಂಗಿಲ್ಲ, ಮೂರ್ ಮೂರ್ ಸತಿ ನೀ ಭಾಳ್ ಜಾಣಿದ್ದಿ, ನೀ ಭಾಳ್ ಜಾಣಿದ್ದಿ ಅಂತ ಮಕ್ಳಿಗೆ ಎರಡೆರಡ್ ಸತಿ ಹೇಳಿದ್ರೆ ಖುಷಿ ಆಗ್ತಾರ. ಹಂಗ ಅದು ಒಂದು ಒಂದು ಒಂಥರ ಆಕೆನ ಸ್ತುತಿ ಮಾಡೋ ಹೊಗಳೋದು. ಯಾ ದೇವಿ ಸರ್ವಭೂತೇಷು ಛಾಯಾರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ ದೇವಿ ನಾವು ನಮಸ್ಕಾರ ಮಾಡ್ತೀವಿ ಅಂತ ಹೇಳಿ ಎಲ್ಲಾ ದೇವತೆಗಳು ಇದನ್ನು ಬಹಳ ವಿಸ್ತಾರವಾಗಿ ಹೇಳ್ಯಾರ. ಇದ್ರ ಒಂದೆರಡೇ ಸ್ವಲ್ಪ ವಾಕ್ಯದಿಂದ ಹೇಳಿಲ್ಲ, ಅಷ್ಟೊಂದು ಸ್ತುತಿ ಮಾಡ್ಯಾರ ಅಂತ ದೇವತೆಗಳು ದೇವಿನ ಕುರಿತು ಅಷ್ಟೊಂದು ಭಕ್ತಿಯಿಂದ ಸ್ತುತಿ ಮಾಡ್ಯಾರ ಅಂತ. ಆಕೆನ ಒಲಿಸ್ಕೋಬೇಕಲ್ಲ ಅದಕ್ಕ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ತೃಷ್ಣಾರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ಯಾ ದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಕಾಂತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಭ್ರಾಂತಿರೂಪೇಣ ಸಂಸ್ಥಿತಾ ಯಾ ನಮಸ್ತಸ್ಯೈ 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 ನಮೋ ನಮಃ. ನಮಗ ಭ್ರಾಂತಿನೂ ಅಕ್ಕಿನ ಹಾಕ್ಯಾಳ, ಜ್ಞಾನನೂ ಅಕ್ಕಿನ ಕೊಟ್ಟಾಳ. ಈಗ ನೋಡ್ರಿ, ಭ್ರಾಂತಿ ನಾವು ಒಂಥರ ಭ್ರಮೆಯಿಂದ ಜೀವನ ಸಾಗಿಸ್ಕಟ್ಬಿಟ್ಟೇವಿ. ಈಗ ಕಪ್ಪೆ ಚಿಪ್ಪು ಬಿದ್ದಿರ್ತದ, ಅದನ್ನ ನಾವು ಬೆಳ್ಳಿ ಅಂತ ತಿಳ್ಕೊಂಡ್ಬಿಟ್ಟೇವಿ. ಹಂಗ ಆಗ್ಯದ ಅಂತ ಹೇಳ್ತಾರ. ಭ್ರಾಂತಿ ಇಂದ್ರಾದಿ ದೇವತೆಗಳೆಲ್ಲ ಕೂತು ಶುಂಭ ನಿಶುಂಭರ ವಧ ಮಾಡ್ಲಿಕ್ಕೆ ಇದನ್ನ ಅಪರಾಜಿತ ಸ್ತೋತ್ರ ಅನ್ನೋದನ್ನ ಎಲ್ಲಾ ಹೇಳ್ಯಾರದ್ರ. ಎಲ್ಲಾ ನಮ್ಮ ನಮ್ಮ ಸಕಲ ಚರಾಚರ ಪ್ರಾಣಿಗಳೊಳಗೂ ನೀನು ಇಂಥ ರೂಪದಿಂದ ಇದ್ದಿ, ನಿದ್ರಾ ರೂಪದಿಂದ ಇದ್ದಿ, ಬುದ್ಧಿ ರೂಪ ಇದ್ದಿ, ಶ್ರದ್ಧಾ ರೂಪದಿಂದ ಇದ್ದಿ, ಭ್ರಾಂತಿ ರೂಪದಿಂದ ಇದ್ದಿ, ಹಿಂಗೆಲ್ಲ ಒಂದೊಂದ ಒಂದೊಂದ ಹೇಳಿ ಆಕಿನ ಸ್ತುತಿ ಮಾಡ್ಲಿಕ್ಕೆ. ಚಿತಿರೂಪೇಣ ಯಾ ಕೃತ್ಸ್ನಮೇತದ್ವಾಸ್ಥಿತ ಜಗತ್ ನಮಸ್ತಸ್ಯೈ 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 ನಮೋ ನಮಃ. ಹಿಂಗ ಯಾವ ದೇವಿಯ ಚಿದ್ರೂಪದಿಂದ ಮತ್ತು ಜಗತ್ತನ್ನು ವ್ಯಾಪಿಸಿರುವಳು ಆ ದೇವಿಗೆ ಪುನಃ ಪುನಃ ನಮಸ್ಕಾರಗಳು ಅಂತ ಹೇಳ್ತಾರೆ. ಹಂಗ ನಾವು ಕೂಡ ಎಲ್ಲರೂ ಇಂತಹ ಶರನ್ನವರಾತ್ರಿ ಒಳಗೆ ಇಂತಹ ಸ್ತುತಿಯನ್ನು ಕೇಳಿ ಪಾವನರಾಗೋಣ. ನೀವು ಸಹ ಇದ್ರ ಓದಿ ಮತ್ತು ಕೇಳಿ ಶ್ರವಣನು ಮಾಡಬಹುದು, ಹೇಳಬಹುದು. ಏನು ಒಟ್ಟು ದೇವಿಗೆ ಎಲ್ಲ ಸಕಲ ಪೂಜೆ ಅರ್ಚನಾದಿಗಳನ್ನು ಮಾಡಿ ಕೀರ್ತನೆ ವಂದನೆ ಆಕೆನ ಸ್ತುತಿ ಮಾಡೋದೇ ಈ ಶರನ್ನವರಾತ್ರಿ ಒಂದು ಪರ್ವಕಾಲದಲ್ಲಿ ಶ್ರೇಷ್ಠ ಅಂತ ಹೇಳ್ತಾರೆ. ಅತ್ಯಂತ ಗುಣದಾಯಕ, ಪುಣ್ಯದಾಯಕ. ಎಲ್ಲರೂ ನಾವು ನೀವು ಸಹ ಇಂಥ ಒಂದು ಪರ್ವಕಾಲದೊಳಗೆ ಪುಣ್ಯವನ್ನು ಗಳಿಸ್ಕೊಂಡು ಪಾರಾಗೋಣ ಅಂತ ಹೇಳಿ. ಅದಕ್ಕೆ ಹಿಂದಕ್ಕೂ ಯಾರು ಎಲ್ಲಾ ದೇವತೆಗಳು ಹೆಂಗ್ ಸ್ತುತಿ ಮಾಡಿದ್ರು ಹಂಗೆ ಈಗೂ ಸಹ ದೇವತೆಗಳು ಅಂತ ದೇವಿಯನ್ನು ಈಶ್ವರಿಯನ್ನು ನಮಸ್ಕಾರ ಮಾಡ್ತೀವಿ ಅಂತ ಅಂತ ಇಟ್ಟು ಹೇಳಿ ಹೇಳಿ ನಮಸ್ಕಾರ ಮಾಡೋದು. ಈಗ ಈ ಪಾರಾಯಣ ಮಾಡೋ ಮುಂದ ಈ ದುರ್ಗಾ ಸಪ್ತಶತಿ ಪಾರಾಯಣಕ್ಕೆ ಏನ್ ಮನೆಯೊಳಗ ಹಚ್ಚಿರ್ತಾರಲ್ಲ, ಅವಾಗ ಮನಿಯೊಳಗ ಅವ್ರು ಯಜಮಾನರು ಕೂತ್ಕೊಂಡು ಕೇಳ್ಬೇಕು ಇದನ್ನ. ಬರೇ ಭಟ್ರು ಹೇಳಿ ಹೋಗ್ತಾರಂತಲ್ಲ, ಮಣ್ಣ ಮಾಡ್ತಿದ್ರು ಬಹಳ. ಆಮೇಲೆ ಅದ್ರ ದೀಪ ಇಟ್ಟಿರ್ತಾರ, ಆ ದೀಪಕ್ಕ ಹಿಂಗ್ ಹೇಳ್ ಹೇಳ್ದಾಗ ಹೇಳ್ ಹೇಳ್ದಾಗ ನಮಸ್ಕಾರ ಹಾಕಿಸ್ತಾರೆ ಯಜಮಾನರ ಕಡೆ ದಂಪತಿಗಳಿಂದ ಸಹಿತ. ಉದ್ದಕ್ ಸಾಷ್ಟಾಂಗ ಗಂಡಸರು ಸಾಷ್ಟಾಂಗ ನಮಸ್ಕಾರ ಹಾಕ್ಬೇಕು, ಹೆಣ್ಮಕ್ಳು ಅದ್ರ ಸುತ್ತ ಹರಿದು ಅಷ್ಟ್ ಅಲ್ಲೇ ಅವ್ರು ಸಣ್ಣಕ ನಮಸ್ಕಾರ ಹಾಕ್ಬೇಕು. ಈ ದೇವಿಗೆ ನಮಸ್ಕಾರ ಹಾಕೋದು ಅಂತ ಹೇಳಿ ಅಪರಾಜಿತ ಸ್ತೋತ್ರ ಹೇಳಿ ಹೇಳಿ ನಮಸ್ಕಾರ ಹಾಕಿಸ್ತಾರೆ. ಎಷ್ಟು ಸರಿ ಆಗ್ತದೆ ಅಷ್ಟು ಸರಿನೂ ಹಾಕ್ಬೇಕು ಅಂತ ಹೇಳಿ ಭಕ್ತಿ ಬರ್ತದ, ಶ್ರದ್ಧೆ ಬರ್ತದ. ಒಂದು ದೇವಿ ಮೇಲೆ ಒಂದು ನಮಗ ಒಂದು ಅತ್ಯಂತ ಒಂದು ನಂಬಿಕೆ ಹುಟ್ಟುತ್ತದೆ, ಆಕೆನೇ ನಮ್ಮನ್ನ ಕಾಪಾಡೋಕೆ. ಅದಕ್ಕೋಸ್ಕರ ಈ ಅಧರ್ಮದಿಂದ ಎಲ್ಲ ದಿನ ಏನು ಮಾಡ್ಲಿಕ್ಕೆ ಆಗಂಗಿಲ್ಲಲ್ಲ, ಇಂಥ ಟೈಮ್ಗಾರ ಮಾಡ್ರಿ ಅಂತ ಹೇಳಿ ಅದನ್ನ ಹೇಳ್ತಾರೆ.
ಸುಮೇಧ ಹೇಳ್ತಾನ, ಹೀಗೆ ದೇವತೆಗಳು ಸ್ತುತಿಸುತ್ತಿರುವಾಗ ಎಲೆ ರಾಜನೇ, ಜಾಹ್ನವಿಯ ಜಲದಲ್ಲಿ ಸ್ನಾನ ಮಾಡುವುದಕ್ಕಾಗಿ ಪಾರ್ವತಿ ಅಲ್ಲಿಗೆ ಬಂದಳು. ನೋಡ್ರಿ, ಹಿಮವಂತನ ಪರ್ವತದಿಂದ ಪಾರ್ವತಿ ಅಲ್ಲಿಗೆ ನದಿಯೊಳಗೆ ಸ್ನಾನ ಮಾಡ್ಲಿಕ್ಕೆ ಬರ್ತಾಳೆ. ಸುಂದರವಾದ ಹುಬ್ಬುಳ್ಳ ಆಕೆಯು ಆ ದೇವತೆಗಳನ್ನು ಕುರಿತು ನೀವು ಯಾರನ್ನು ಸ್ತುತಿಸುತ್ತೀರಿ ಅಂತ ಹೇಳಿ ದೇವತೆಗಳನ್ನ ಕೇಳ್ತಾರೆ. ಇವ್ರು ಸ್ತುತಿ ಮಾಡೋದನ್ನ ಕೇಳ್ತದ, ಆಕೆ ನೋಡ್ಕೊಂತ ಬರ್ಲಿಕ್ಕತ್ತ ಯಾರು? ಪಾರ್ವತಿ. ಅವಾಗ ನೀವ್ ಯಾರನ್ನ ಕುತ್ಕೊಂಡು ಕುರಿತು ಸ್ತುತಿ ಮಾಡ್ಲಿಕತ್ತೀರಿ ಅಂತ ಕೇಳ್ತಾ. ಅವಾಗ ಅವರಂತರ ಶುಂಭನೆಂಬ ರಾಕ್ಷಸನಿಂದ ಹೊರದೂಡಲ್ಪಟ್ಟಿರುವ ನಾವು ಮತ್ತು ಯುದ್ಧದಲ್ಲಿ ನಿಶುಂಭರಿಂದ ಸೋತಿರುವ ಈ ದೇವತೆಗಳು ಇಲ್ಲಿ ಸೇರಿ ಸ್ತುತಿಸುತ್ತಿರುವುದನ್ನೇ ಅವರು ಸ್ತುತಿ ಮಾಡುವುದು ನನ್ನನ್ನೇ ಅಂತ ಹೇಳಿ ಗೊತ್ತಾಗ್ತದೆ. ನೋಡ್ರಿ, ಭೂಮಂಡಲದಾಗ ಇರೋಕಿನ ಆಕಿ ಹಂಗ ಕೇಳ್ತಾಳ, ಇದ ನಾನು ದೇವಿನ ಕುರಿತು ಸ್ತುತಿ ಮಾಡ್ಕತ್ತಾರ ಅಂದ್ರೆ ಇದು ನನ್ನನ್ನೇ ಅಂತ ಹೇಳಿ ಆಕಿ ಗೊತ್ತಾಗ್ತದೆ. ಆ ಪಾರ್ವತಿಯ ಶರೀರ ಕೋಶದಿಂದ ಹೊರಬಂದ ಕಾರಣದಿಂದ ಆ ತಾಯಿಯು ಎಲ್ಲ ಲೋಕದಲ್ಲಿಯೂ ಕೌಶಿಕಿ ಎಂಬ ಪ್ರಸಿದ್ಧಿಯಾಗಿದ್ದಾಳೆ. ನೋಡ್ರಿ, ಪಾರ್ವತಿಯ ಒಂದು ಶರೀರದಿಂದ ಹೊರಗೆ ಉದ್ಭವ ಆಗ್ತಾಳ, ಆ ಕೋಶದಿಂದ ಹುಟ್ಟಿದ್ದಕ್ಕೆ ಆಕಿ ಕೌಶಿಕಿ ಅಂತ ಹೇಳ್ತಾಳ. ಈಗ ಶುಂಭ ನಿಶುಂಭನ ವಧ ಮಾಡ್ಬೇಕಾಗ್ಯದಲ್ಲ, ದೇವಿ ಅವತಾರ ತಾಳ್ಬೇಕಾಗ್ಯದ, ಹಿಂಗ್ ಅವತಾರ ತಾಯಿಂದು ಅಂತ ಹೇಳಿದ್ರು. ಪಾರ್ವತಿಯ ಶರೀರದಿಂದ ಹೊರಗೆ ಬಂದಾಳಾಕೆ ಕೌಶಿಕಿ ಅನ್ನೋಕೆ. ಅವಳು ತನ್ನ ಪಾರ್ವತಿಯ ಶರೀರದಿಂದ ಹೊರಬಂದ ಮೇಲೆ ಆ ಪಾರ್ವತಿಯು ಕೂಡ ಕಪ್ಪು ಬಣ್ಣವನ್ನು ಹೊಂದಿದಳು. ನೋಡ್ರಿ, ಆಕೆಯಿಂದ ಹೊರಗ್ ತೇಜಸ್ಸು ಹೊರಗ್ ಬಂದ ಕೂಡ ಆಕೆ ಕಪ್ಪು ಬಣ್ಣ ಹೊಂದ್ತಾಳ. ಆಕೆ ಕಾಲಿಕಾ ಎಂಬ ಹೆಸರಿನಿಂದ ಪ್ರಸಿದ್ಧಳಾಗಿ ಹಿಮಾಚಲದಲ್ಲಿ ನೆಲೆಸಿದಳು. ಅನಂತರ ಶುಂಭ ನಿಶುಂಭರ ಸೇವಕರಾದ ಚಂಡಮುಂಡ ಎಂಬ ಅಸುರರು ಅತ್ಯಂತ ಮನೋಹರವಾದ ರೂಪವನ್ನು ಹೊಂದಿರುವ ಅಂಬಿಕೆಯನ್ನು ನೋಡಿದರು. ಆಕೆ ಬಹಳ ಸುಂದರಿ ಇರ್ತಾಳ. ಈಕೇನ್ ಕೌಶಿಕೆಯನ್ನು ಹೊರಗೆ ಬರ್ತಾಳಲ್ಲ, ಅತ್ಯಂತ ಸುಂದರಿ ಇರ್ತಾಳ ಆಕೆ. ಅಂಬಿಕೆ ಅಂತಾರ, ಜಗದಂಬ ಅಂತಾರ, ಶಕ್ತಿ ಸ್ವರೂಪಿಣಿ ಅಂತಾರ, ಮಹಾಕಾಳಿ ಅಂತಾರ, ಮಹಾ ಸರಸ್ವತಿ ಅಂತಾರ, ಎಲ್ಲ ಹೇಳ್ತಾರ ಆಕೆಗೆ. ಲಕ್ಷ್ಮಿ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿ ಮೂರೂ ರೂಪದಿಂದ ಆಕೆ ಒಂದ್ ದೇವಿ ಆಗ್ಯಾಳ. ಅವರಿಬ್ಬರು ಶುಂಭನಿಗೆ ಹೀಗೆ ಹೇಳಿದರು, ಮಹಾರಾಜನೇ, ಅತ್ಯಂತ ಸುಂದರಳಾದ ಯಾವಳೋ ಒಬ್ಬ ಸ್ತ್ರೀಯು ಹಿಮಾಚಲವನ್ನು ಬೆಳಗುತ್ತಾ ನೆಲೆಸಿ ಅಲ್ಲಿ ಹೋಗಿ ಕೂತ್ಬಿಟ್ಲಕ್ಕೆ. ಪಾರ್ವತಿ ಇದು ಅಂಬಿಕೆ ಸುಂದರ ರೂಪಳಾಗಿ ಹಿಮಾಚಲಕ್ಕೆ ಹೋಗಿ ಕೂತ್ಬಿಟ್ಲು. ಅವಾಗಂತಾರ ಇವರೆಲ್ಲ ಅಯ್ಯೋ ಅಯ್ಯೋ ಶುಂಭ ನಿಶುಂಭರ ದೂತ್ರ ಏನಿರ್ತಾರ ಚಂಡಮುಂಡರು, ಅವ್ರಂತಾರ ಒಂದ್ ಅತ್ಯಂತ ಎಂದೆಂದೂ ನೋಡಿರಂಗಿಲ್ಲ ಅಷ್ಟು ಸುಂದರ ರೂಪ ಆಕೆಗೆ. ನೋಡ್ರಿ, ಪರಬ್ರಹ್ಮ ಎಲ್ಲರಿಗೂ ಅತ್ಯಂತ ಸುಂದರ ರೂಪ. ಒಬ್ಬೊಬ್ರಿಗೆ ಎಷ್ಟು ಈ ಜಗತ್ನಾಗ ಇಷ್ಟು ಜನ ಇದ್ದಾರ, ಒಬ್ರಂಗ ಒಬ್ರು ಇದ್ದಾರ ನೋಡ್ರಿ, ಎಲ್ಲರೂ ಬೇರೆ ಬೇರೆ ರೂಪ, ಅಷ್ಟ್ರ ಸ್ವಲ್ಪ ಚೇಂಜ್ ಮಾಡಿರ್ತಾನ ಪರಬ್ರಹ್ಮ. ಅದ್ ಹೆಂಗ ಅದ್ ಎಷ್ಟ್ ನೈಪುಣ್ಯತೆನೋ ಅದೇನ್ ಕತೆನೋ ಗೊತ್ತಿಲ್ಲ. ಅತ್ಯಂತ ಸುಂದರಳು ಸುಂದರಾಗಿ ಈಕೆ ಪಾರ್ವತಿ ಹುಟ್ಟಾಳ ಅಂತ ಹೇಳ್ತಾರೆ. ಅಂತ ಉತ್ತಮ ರೂಪವನ್ನು ಯಾವನೂ ಎಲ್ಲಿಯೂ ಸಹ ನೋಡಿಲ್ಲ. ಅಷ್ಟು ಆಶ್ಚರ್ಯ ಬಿಡ್ತವ್ರಿಗೆ, ಯಾರಿಗೆ? ಚಂಡಮುಂಡರಿಗೆ. ಅದಕ್ಕ ಎಂತ ಸುಂದರ ಇದ್ದಾಳಲ್ಲ, ನಾವ್ ಯಾವತ್ತೂ ನೋಡಿಲ್ಲಲ್ಲ ಇಂಥ ಸುಂದರ ಮೂರ್ತಿನ ಅಂತ ಹೇಳಿ ತಮ್ಮ ರಾಜ ಒಡೆಯನಿಗೆ ಶುಂಭ ನಿಶುಂಭರಿಗೆ ಹೇಳಲಿಕ್ಕೆ ಹೋದ್ರು. ಯಾರು? ಚಂಡಮುಂಡರು. ಅಸುರ ರಾಜನೇ, ಆ ದೇವಿ ಯಾವಳು ಎಂಬುದನ್ನು ತಿಳಿಯಬೇಕು ಮತ್ತು ಅವಳನ್ನು ವಶಪಡಿಸ್ಕೊಳ್ಬೇಕು. ನೋಡ್ರಿ, ಬರೇ ಏನಿದ್ದದ್ದೆಲ್ಲ ಚಲೋದಿದ್ದದ್ದು ನಮಗ ಬೇಕು ಅಂತ ನಮ್ಮ ರಾಜನಿಗೆ ಒಯ್ದು ಕೊಡ್ಬೇಕು. ಆಕಿನ್ನ ಆಕೆ ಬಹಳ ಅತ್ಯಂತ ಸುಂದರ ಇದ್ದಾಳಲ್ಲ, ಎಲ್ಲ ರತ್ನ ಇದ್ದಂಗಿದ್ದಾಳ ಆಕಿ. ನಮ್ಮ ರಾಜನ ಹತ್ರ ಎಲ್ಲಾ ಉಚ್ಚೈಶ್ವರ ವಸ್ತು ಅದ, ಆನೆ ಗಜ ಅಶ್ವ ಎಲ್ಲಾ ಅದ. ಇಂಥ ಸುಂದರ ರೂಪದ ವಸ್ತು ಹೆಣ್ಣು ಸ್ತ್ರೀ ಇಲ್ಲಲ್ಲ, ಅವನ ಹತ್ರ ಒಯ್ದು ಕೊಡ್ಬೇಕು ಅಂತ ಹೇಳಿ ವಿಚಾರ ಮಾಡ್ತಾರೆ. ಯಾರು? ಚಂಡಮುಂಡರು. ಬಡ ಬಡ ಹೋಗ್ತಾರ. ಹೋಗಿ ಶುಂಭ ನಿಶುಂಭರ ಹತ್ರ ಹೇಳ್ತಾರ, ಎಲೆ ಪ್ರಭುವೇ, ಮೂರು ಲೋಕದಲ್ಲಿಯೂ ಯಾವ ಯಾವ ರತ್ನಗಳು, ಮಣಿಗಳು, ಆನೆ, ಕುದುರೆಗಳು ಇತ್ಯಾದಿಗಳೇನೇ ಇದ್ದರೂ ಅವೆಲ್ಲವೂ ಈಗ ನಿನ್ನ ಮನೆಯ ಎಲ್ಲ ಒಂದಿನ ಕಡೆ, ಆದ್ರೆ ಒಂದೇ ಒಂದಿಲ್ಲ ಅಂತ ಹೇಳ್ತಾರೆ. ಏನು ಅಂತ ಕೇಳ್ತಾನ, ಸ್ತ್ರೀರತ್ನ ಅಂತ ಹೇಳ್ತಾನೆ. ಅಷ್ಟು ಸುಂದರ ಇರ್ತಾಳ ಆಕೆ. ಹೌದಾ, ತಗೊಂಡ್ ಬರ್ರಿ, ಆಕಿನ ಕರ್ಕೊಂಡ್ ಬರ್ರಿ ಹೋಗ್ರಿ ಅಂತ ಹೇಳ್ತಾನೆ. ಯಾರು? ಶುಂಭ ನಿಶುಂಭರು. ಆಕೆ ಹಂಗೆ ಬರ್ತಾಳ, ಮಹಾ ಶಕ್ತಿ ದೇವಿ ಆಕಿ. ಅವ ಹೇಳ್ಬಿಟ್ಟಾನ, ಯಾರೋ ಅಮಾನ್ಯಳು ಅಂತ ತಿಳ್ಕೊಂಡ್ಬಿಟ್ಟಿರ್ತಾನವ, ಯಾರೋ ಶುಂಭ ನಿಶುಂಭರು ಹೇಳಿ ತಿಳ್ಕೊಂಡ್ಬಿಟ್ಟಿರ್ತಾರ. ಅವ್ನು ಹೇಳ್ತಾನ, ಆಜ್ಞೆ ಮಾಡ್ತಾನೆ, ಹೋಗ್ರಿ ನನ್ನ ಹತ್ರ ಕರ್ಕೊಂಡ್ ಬರ್ರಿ ಹೋಗ್ರಿ ಅಂತ ಹೇಳ್ತಾರೆ. ಯಾರು? ದೂತನು ಹೀಗೆಂದನು, ಎಲೆ ದೇವಿ, ದೈತ್ಯೇಶ್ವರನಾದ ಶುಂಭನು ಮೂರು ಲೋಕಗಳಿಗೂ ಪರಮೇಶ್ವರನಾಗಿರುತ್ತಾನೆ, ನಿನ್ನ ಬಳಿಗೆ ಬಂದಿರುವ ನಾನು ಅವನಿಂದ ಕಳಿಸಲ್ಪಟ್ಟಿರುವ ದೂತನು ಅಂತ ಹೇಳ್ತಾನೆ. ಬಾ, ನಮ್ಮ ಒಡೆಯ ಹೇಳನ್ನ ನೀನ್ ಕರ್ಕೊಂಡು ಹೋಗ್ಲಿಕ್ಕೆ ನಾವು ಬಂದಿವಿ ಅಂತ ಹೇಳಿ ಚಂಡಮುಂಡರು ಹೇಳ್ತಾರ. ಆಮೇಲೆ ಸುಗ್ರೀವ ಅನ್ನೋ ಮಹಾಸುರ ದೂತನನ್ನಾಗಿ ಬರ್ತಾನೆ. ಚಂಡಮುಂಡ್ರಲ್ಲ, ಸುಗ್ರೀವ ಅನ್ನೋ ದೂತನ ಒಬ್ಬನ್ ಕಳಿಸ್ತಾನ. ಅವ ಬಂದ್ ದೇವಿ ಹಿಂಗ್ ಹೇಳ್ತಾನ, ನಮ್ಮ ಒಡೆಯ ನೀನ್ ಕರೀಲಿಕತ್ತಾನ, ನೀ ಬಾ ಅಂತ ಹೇಳ್ತಾನ. ಹಾಕಿರ್ತಾಳ, ಏನು ಮೂರು ಲೋಕಗಳಲ್ಲಿ ಶ್ರೇಷ್ಠ ರತ್ನಗಳೆಲ್ಲವೂ ಅವೆಲ್ಲವೂ ನಮ್ಮ ವಶದಲ್ಲಿವೆ, ನೀವೊಬ್ಬಕ್ಕೆ ಇಲ್ಲ, ನಮ್ಮ ಹತ್ರ ಬಾ ಅಂತ ಹೇಳಿ ಆಕಿನ ಗುಣಗಾನ ಮಾಡಿ ಕರ್ಕೊಂಡ್ ಬರ್ಲಿಕ್ಕೆ ಮನವೊಲಿಸ್ತಾರ. ದೇವಿ, ನೀನು ಈ ಲೋಕದಲ್ಲಿ ಸ್ತ್ರೀರತ್ನವೆಂದು ನಾವು ಪರಿಗಣಿಸಿರುವೆವು, ಅಂತಹ ನೀನು ನಮ್ಮನ್ನು ಸೇರಲೇಬೇಕು, ಏಕೆಂದರೆ ನಾವು ಅತ್ಯುತ್ತಮವಾದದ್ದನ್ನೇ ಭೋಗಿಸುದು. ನೋಡ್ರಿ, ನಾವು ರಾಕ್ಷಸರಾದ್ರೂ ಚಿಂತಿಲ್ಲ, ಎಲ್ಲ ಉತ್ತಮ ವಸ್ತುಗಳನ್ನೇ ನಾವು ಸೇವಿಸ್ತೇವೆ, ಆದ್ರೆ ನೀನು ಒಂದು ಅದ್ರೊಳಗೆ ಉತ್ತಮ ವಸ್ತು, ನಿನ್ನ ಕರ್ಕೊಂಡು ಹೋಗ್ಲಿಕ್ಕೆ ನೀನ್ ಬರ್ಲೇಬೇಕು ಅಂತ ಹೇಳಿ ಕರೀಲಿಕ್ ಬರ್ತಾರೆ. ಅದಕ್ಕ ಚಂಚಲವಾದ ಕಡೆಗಣ್ಣ ನೋಟವುಳ್ಳವಳೆ, ನೀನು ರತ್ನ ಪ್ರಯಾಣದಿಂದಲೇ ನನ್ನನ್ನಾಗಲಿ ನನ್ನ ತಮ್ಮನಾದ ಮಹಾ ಪರಾಕ್ರಮಶಾಲಿಯಾದ ನಿಶುಂಭನನ್ನಾಗಲಿ ಸೇವಿಸು. ಇಬ್ಬರೊಳಗ ಒಬ್ಬರನ್ನ, ನಿನ್ನ ಅಣ್ಣ ತಮ್ಮ ಇರ್ತಾರ ಅವರು, ಇಬ್ರೊಳಗ ಒಬ್ರನ್ನ ನೀನು ಮದುವೆ ಮಾಡ್ಕೋ ಬಾ ನೀನು ಅಂತ ಕರೀತಾರೆ ಶುಂಭ ನಿಶುಂಭರು. ಸುಮೇಧನು ಹೇಳಿದನು, ಯಾವಳಿಂದ ಈ ಜಗತ್ತು ಧೃತವಾಗಿದೆಯೋ ಆ ದುರ್ಗೆಯೂ ಭಗವತಿಯೂ ಭದ್ರಕಾಳಿಯೂ ಆದ ದೇವಿಯು ಈ ಮಾತನ್ನು ಕೇಳಿದಾಗ ಒಳಗೊಳಗೆ ನಗುತ್ತಾ ಮೇಲೆ ಗಾಂಭೀರ್ಯವನ್ನು ತಾಳಿದಳು. ಆಕೆ ಒಳಗ ನಗು ಬರ್ತದೆ. ಇಂಥ ದೈತ್ಯರ ಸ್ವಭಾವನೇ ಹಿಂಗ, ಬರೀ ಇಂಥದೇ ಮಾಡ್ತಾರ ಅವರು. ಕಾಮಾಂಧರು ಯಾವಾಗ್ಲೂ. ನೋಡ್ರಿ, ರಾವಣನು ಹಂಗೆ ಇದ್ದ, ಸೀತಾನ ಅಪಹರಣ ಮಾಡ್ರು, ಹಿಂಗೆ ಕಾಮಾಂಧರಾಗೆ ಹುಟ್ಟಿರ್ತಾರ ಅವ್ರು. ಅದೇ ಒಂದೇ ದೃಷ್ಟಿ, ಮತ್ತೊಂದ್ ಏನು ಇರೋದೇ ಇಲ್ಲ ಅವ್ರಿಗೆ. ಅದಕ್ಕ ಆಕೆ ಒಳಗೆ ನಗ್ತಾಳಂತ, ಓ ಇವನು ಈ ದೇವಿ ಹೀಗೆಂದಳು, ನೀನು ಹೇಳಿದ್ದು ದಿಟವೇ, ಆದರೆ ಸುಳ್ಳಾದದ್ದು ಏನೂ ಇಲ್ಲ. ಶುಂಭನು ಮೂರು ಲೋಕಗಳಿಗೂ ಒಡೆಯನೇ, ನಿಶುಂಭನು ಅಂತವನೇ. ಹೌದು, ನೀವಿಬ್ರು ಭಾರಿ ಪರಾಕ್ರಮಶಾಲಿ ಬಿಡು, ಶುಂಭ ನಿಶುಂಭರು ನೀವು ಬಹಳ ಶೂರರು ಧೀರರು ಅಂತ ಹೇಳಿ ಅವ್ರ ಮುಂದೆ ಹೊಗಳ್ತಾ. ಆದ್ರೆ ಆಕೆ ಒಂದ್ ಹೇಳ್ತಾಳ, ನಾವೊಂದ್ ಪ್ರತಿಜ್ಞೆ ಮಾಡೇನಿ, ನಂಗೆ ತಿಳಿದೇನೋ ತಿಳಿಲಾರ್ದೆ ಒಂದ್ ಪ್ರತಿಜ್ಞೆ ಮಾಡೇನಿ, ಅದನ್ನ ಏನು ಅನ್ನೋದನ್ನ ಹೇಳ್ತೇನೆ. ಯಾರು ನನ್ನನ್ನು ಯುದ್ಧದಲ್ಲಿ ಜಯಿಸುವನೋ, ಯಾವನು ನನ್ನ ದರ್ಪವನ್ನು ಹೋಗಲಾಡಿಸುವನೋ, ಯಾವನು ನನಗೆ ಸರಿಯಾದ ಪ್ರತಿದ್ವಂದ್ವಿಯೋ ಅವನೇ ನನಗೆ ಪತಿಯಾಗುವನು ಅಂತ ನಾವೊಂದು ಪ್ರತಿಜ್ಞೆ ಮಾಡ್ಬಿಟ್ಟೇನೆ. ಯಾರು ನನ್ನ ಸೋಲಿಸ್ರಿ ಅಥವಾ ನನ್ನ ಈ ದರ್ಪವನ್ನು ಕಡಿಮೆ ಮಾಡ್ರಿ, ಅವ್ರಿಗೆ ನಾನು ಮದುವೆ ಯುದ್ಧ ಮಾಡಿ ಅವ್ರು ನನ್ನ ಜೊತೆಗೆ ಯುದ್ಧ ಮಾಡಿ ಅವ್ರು ನಾನು ಸೋಲಿಸಿದಾಗ ನಾನು ಅವ್ರ ಮದುವೆ ಆಗ್ತೇನೆ ಅಂತ ಹೇಳ್ತಾರೆ. ಪ್ರತಿಜ್ಞೆ ಇದು. ಆದ್ದರಿಂದ ಶುಂಭನಾಗಲಿ ಮಹಾಬಲನಾದ ನಿಶುಂಭನಾಗಲಿ ನಿನಗೆ ಬರಲಿ, ನನ್ನನ್ನು ಯುದ್ಧದಲ್ಲಿ ಗೆದ್ದು ಶೀಘ್ರವಾಗಿ ನನ್ನ ಪಾಣಿಗ್ರಹಣ ಮಾಡ್ತೀನಿ ಅಂತ ಹೇಳ್ತಾಳ. ಅದ್ರಲ್ಲಿ ಯಾಕೆ ತಡ, ಕರೀರಿ ಹೋಗ್ರಿ ನಿಮ್ಮ ಒಡೆಯನ್ ಕರ್ಕೊಂಬರ್ರಿ ಇಬ್ರು ಅಂತ ಹೇಳ್ತಾಳ. ಅವಾಗ ದೂತ ಹೇಳ್ತಾನೆ, ದೇವಿಯೇ ನೀನು ದುರಹಂಕಾರದಿಂದ ಕೂಡಿರುವೆ, ನನ್ನ ಮುಂದೆ ಹೀಗೇನ ಬೇಡ, ಶುಂಭ ನಿಶುಂಭರ ಮುಂದೆ ನಿಲ್ಲಬಲ್ಲ ಪುರುಷನು ಮೂರು ಲೋಕದಲ್ಲಿ ಇರಲ್ಲ ಅಂತ ಹೇಳ್ತಾರ. ತಮ್ಮ ಒಡೆಯನ್ ತಾವು ಹೊಗಳ್ಕೊತಾರ ನೋಡ್ರಿ. ಆಕೆ ಸಾಮಾನ್ಯ ಸ್ತ್ರೀ ಅಂತ ತಿಳ್ಕೊಂಡ್ಬಿಟ್ಟಿರ್ತಾರ ಅವ್ರು. ದೂತ ಅವ್ನ್ ಹೇಳ್ತ ಸುಗ್ರೀವನಿಗೆ. ಅದಕ್ಕ ಅವ ಅಂತಾನ, ಇಲ್ಲ ನಮ್ದು ಒಡೆಯ ಬಹಳ ಪರಾಕ್ರಮಶಾಲಿಗಳಿದ್ದಾರೆ ಅವರು, ನೀ ಬರ್ಲೇಬೇಕು ಅಂತ ಹೇಳ್ತಾರ. ಅದಕ್ಕ ಆಕೆ ಅಂತ, ನೀನು ಇಲ್ಲಿಂದ ಹೋಗು, ನಿನ್ನನ್ನು ಆಧರಿಸಿ ನಾನು ಏನ್ ಹೇಳಿ ನಾ ಏನ್ ಹೇಳಿಲ್ಲ ಅದನ್ನ ನಿಮ್ಮ ಒಡೆಯನಿಗೆ ಹೇಳಿ ಹೋಗು ಅಂತ ಹೇಳ್ತಾರೆ. ನಾನು ಪ್ರತಿಜ್ಞೆ ಮಾಡಿನಿ, ಆ ಪ್ರತಿಜ್ಞೆ ಒಪ್ಲೆ ಬಂದು ನಾನು ಯುದ್ಧ ಮಾಡಿ ಕರ್ಕೊಂಡು ಹೋಗ್ಲಿ ಅಂತ ಹೇಳ್ತಾರೆ ಆಕೆ. ಅದಕ್ಕೆ ಅವ್ರು ಹೇಳ್ತಾರ, ಹೀಗೆ ಸಾವರ್ಣಿಕ ಮನ್ವಂತರಕ್ಕೆ ಸೇರಿದ ಮಾರ್ಕಾಂಡೇಯ ಪುರಾಣದಲ್ಲಿ ದೇವಿ ಮಹಾತ್ಮದಲ್ಲಿ ದೇವಿಯೊಡನೆ ದೂತನ ಸಂವಾದ ಎಂಬ 5ನೇ ಅಧ್ಯಾಯ ಮುಗಿಯಿತು. ಈಗ ಅವರಿಬ್ರು ದೇವಿ ಮತ್ತ ಸುಗ್ರೀವ ಅನ್ನೋ ದೂತನ ಜೊತೆ ಸಂವಾದ ಮುಗೀತು. ಇನ್ನ 6ನೇ ಅಧ್ಯಾಯ ಚಾಲು ಮಾಡ್ಕೊತಾರೆ. ಧೂಮ್ರಲೋಚನ ವಧ. ಇನ್ನ ದೇವಿ ಧ್ಯಾನ ಮಾಡ್ತಾರ, ಮತ್ತಕ್ಕೆ ಬರ್ತಾಳ, ಎಲ್ಲದ್ರಾಗೂ ಧ್ಯಾನ. ಮತ್ತ ಅಧ್ಯಾಯದೊಳಗ ಮೊದಲನೇ ಸರ್ತಿ ಧ್ಯಾನ ಮಾಡ್ತಾರ, ಆಮೇಲೆ ಮಂಗಲಾಚರಣ ಹಾಡ್ತಾರ. ಸುಮೇಧ ಋಷಿಯು ಮುಂದುವರಿಸಿದ ದೇವಿಯ ಮಾತನ್ನು ಕೇಳಿ ಆ ದೂತನಿಗೆ ಕುಪಿತನಾಗಿ ದೈತ್ಯರಾಜನಿಗೆ ಎಲ್ಲ ವಿಸ್ತಾರ ಹೇಳ್ತಾರ. ಆಕೆ ಏನೋ ಹಿಂಗ್ ಪ್ರತಿಜ್ಞೆ ಮಾಡ್ಯಾಳ ಅಂತ ಸುಗ್ರೀವ ಬಂದ್ ಹೇಳ್ತಾನ. ಆ ದೂತನ ಕಳ್ಸಿರ್ತಾನಲ್ಲ ಸುಗ್ರೀವ ಅನ್ನೋವನ್ನ, ಅವ ಬಂದ್ ಮತ್ತ ಶುಂಭ ನಿಶುಂಭನಿಗೆ ಹೇಳ್ತಾನ, ಆಕೆ ಹಿಂಗ ಆಕೆ ಜೊತೆ ದೇವಿ ಜೊತೆ ಯುದ್ಧ ಮಾಡ್ಕಂತ ಆಕೆ ಸೋತ್ರ ಮಾತ್ರ ನಿಮ್ಮನ್ನ ಪಾಣಿಗ್ರಹಣ ಮಾಡ್ತಾಳ ಅಂತ. ಹೌದನ್ನು ಅಂತ ಹೇಳಿ ಆತು ಅಂತ ಹೇಳಿ ಅವನು ಸುಮೇಧ ಬರ್ತೀನಿ ಅಂತ ಹೇಳ್ತಾರ. ಅವರಿಬ್ರು ಶುಂಭ ನಿಶುಂಭರು ಬರ್ತಾರ ಅವ್ರು. ಇನ್ನೊಬ್ಬ ದೂತನ್ ಕಳಿಸ್ತಾರ. ಇವ ಹೋಗಿ ಹೇಳಿಂದ ಮತ್ತೊಬ್ಬ ದೂತ್ ಬರ್ತಾನ. ಅವ ಏನಂತಾನ, ದೇವಿನ ಹಂಗ ಆಕೆ ಹಂಗ ಹೇಳಾಳ, ಆಕಿನ ಕೂದಲ ಹಿಡಿದು ಕರ್ಕೊಂಬರ್ರಿ ಅಂತ ಹೇಳ್ತಾರೆ. ಯಾರು? ಶುಂಭ ನಿಶುಂಭರು. ಮತ್ತೊಬ್ಬ ದೂತ್ ಬಂದು ಅವ್ನ ಕೂದಲ ಹಿಡಿದು, ಇಲ್ಲ ನಾ ನಾ ನಾನ್ ನಾ ಹಂಗ್ ಬರ್ಲಿಕ್ ಸಾಧ್ಯ ಇಲ್ಲ, ನಂದಿನ ಪ್ರತಿಜ್ಞೆ ಅದ, ಅವ್ನ್ ಬಂದ್ ಯುದ್ಧ ಮಾಡಿದ ನಾ ಬರ್ತೀನಿ ಅಂತ ಕಟ್ನಿಟ್ಟು ಹೇಳ್ಬಿಡ್ತಾಳ. ಅವಾಗ ಹೇಳ್ತಾರ, ಕೇವಲ ಈ ಅಂಬಿಕೆಯು ಅವನನ್ನು ಕೇವಲ ಹುಂಕಾರದಿಂದಲೇ ಭಸ್ಮ ಮಾಡಿದಾಳೆ. ನೋಡ್ರಿ, ಆ ದೂತನ್ನ ಬರೇ ಹುಂಕಾರದಿಂದ ಭಸ್ಮ ಆಗ್ಬಿಟ್ಲಕಿ. ಅವ್ರು ಯಾವ ಕಷ್ಟ ಯಕಶ್ಚಿತ್ ಇರ್ತಾರ ಅವರು, ಸುಮ್ನೆ ಹಂಗ ದೇವಿ ಮುಂದೆ ಯಾರ ಆಟನೂ ನಡೆಯಲ್ಲ ಅಂತ ಹೇಳಿ ತೋರಿಸ್ತಾಳ. ಆಮೇಲೆ ನಂತರ ದೇವಿಯ ವಾಹನವಾದ ಸಿಂಹವು ಕೋಪದಿಂದ ಕೆದರಿದ ಕೇಸರಿ ಉಳ್ಳದ್ದಾಗಿ ಭಯಂಕರವಾದ ನಾದವನ್ನು ಮಾಡಿ ಅಸುರರ ಸೇನೆ ಮೇಲೆ ಬಿದ್ದಿತ್ತು. ನೋಡ್ರಿ, ಅಸುರರೆಲ್ಲ ಮತ್ ಅವ ಸತ್ತ ಅಂತ ಹೇಳ್ಕೊಳ್ಳಿ ಮತ್ ಬೇರೆ ಅಸುರರು ಬಂದ್ರು ಆಕಿ ಜೊತೆ ಯುದ್ಧ ಮಾಡ್ಲಿಕ್ಕೆ. ಅವಾಗ ಬರೀ ಸಿಂಹ ತನ್ನ ಕಾಲಿನ ಪಂಜಿನಿಂದನೇ ಹಿಂಗ್ ಅವ್ರನ್ನಷ್ಟು ಸಾಯಿಸ್ಬಿಡ್ತಾನೆ. ಆಕೆ ಅಷ್ಟೊಂದು ಸಿಂಹನೇ, ಆಕೆ ವಾಹನವಾದ ಸಿಂಹವೇ ಅಷ್ಟೊಂದು ಪರಾಕ್ರಮಶಾಲಿ ಇರ್ತದೆ. ಅದ್ರ ಉಗುರುಗಳಿಂದ ಅನೇಕರನ್ನು ಕೊಲ್ತು, ಅನೇಕರನ್ನು ಹೊಟ್ಟೆ ಸೀಳ್ತು, ನೂರ ಬಹಳ ಅದ್ರಾಗ ವರ್ಣನೆ ಕೊಟ್ಟಾರೆ ಇದ್ರೊಳಗ. ಕೆದರಿದ ಕೇಸರಿ ಉಳ್ಳ ಆ ಸಿಂಹವು ಕೆಲವರ ಬಾಹುಗಳನ್ನು ತಲೆಗಳನ್ನು ಕತ್ತರಿಸಿ ಹಾಕಿತು, ಇತರರ ಹೊಟ್ಟೆಯನ್ನು ಬಗೆದು ರಕ್ತವನ್ನು ಕುಡಿಯಿತು. ಹೀಗೆ ದೇವಿಯ ವಾಹನವೂ ಸಹ ಅತಿ ಕೋಪದಿಂದ ಕೂಡಿದ್ದು ಮಹಾತ್ಮವೂ ಆದ ಆ ಸಿಂಹದಿಂದ ಆ ರಾಕ್ಷಸ ಸೈನ್ಯವೆಲ್ಲವೂ ಕ್ಷಣದಲ್ಲಿಯೇ ನಾಶವಾಯ್ತು. ಎಲ್ಲಾರು ಅಸುರರು ಇರ್ತಾರಲ್ಲ, ಎಷ್ಟೇ ಸೈನಿಕರು ಬಂದ್ರು ಒಂದು ಕ್ಷಣದಾಗ ಆಕೆಗೇನು ಎಲ್ಲಾರು ಯಾಕಚ್ಚಿತ್ ಹುಲ್ಲು ಸಮಾನ. ಕ್ಷಣದಾಗ ಆಕಿ ಸಿಂಹ, ಆಕಿ ಅಲ್ಲ, ಆಕಿ ಸಿಂಹ, ಆಕಿ ವಾಹನ ಎಲ್ಲಾರು ಕೊಂದ್ ಹಾಕ್ತು ಅಂತ ಹೇಳ್ತಾರೆ. ಧೂಮ್ರಲೋಚನ ಎಂಬ ಅಸುರನು ಈ ದೇವಿಯಿಂದ ಹತನಾದದ್ದನ್ನು ಕಂಡು ಸೈನ್ಯವೆಲ್ಲವೂ ದೇವಿಯ ಸಿಂಹದಿಂದ ನಾಶವಾದದ್ದನ್ನು ಕೇಳಿ ದೈತ್ಯಾಧಿಪನಾದ ಶುಂಭನು ಕೋಪಗೊಂಡು ನಡುಗುವ ತುಟಿಯಿಂದ ಕೂಡಿ ಚಂಡಮುಂಡರೆಂಬ ಮಹಾಸುರನನ್ನು ಕುರಿತು ಹೀಗೆ ಆಜ್ಞಾಪಿಸಿದನು. ನೋಡ್ರಿ, ಅವ್ರು ಅಷ್ಟು ಸತ್ತು ಹೋಗ್ಬಿಟ್ರು. ಧೂಮ್ರಲೋಚನ ಹೋದ, ಸುಗ್ರೀವ ಹೋದ, ಎಲ್ಲಾರು ಸತ್ತು ಹೋಗ್ಬಿಟ್ರು. ಇನ್ಯಾರು ಕಳಿಸ್ಲಿ ಅಂತ ಹೇಳ್ತಾನ. ಚಂಡ ಮುಂಡ ಅಂತ ಇರ್ತಾರ, ಅವರಿಬ್ರು ದೂತರಿರ್ತಾರ, ಅವರಿಬ್ರನ್ನು ಕರಿತಾನ. ಹೇ ಚಂಡ, ಹೇ ಮುಂಡ, ದೊಡ್ಡ ಸೈನ್ಯದಿಂದ ಪರಿವಾರಿತರಾಗಿ ಅಲ್ಲಿಗೆ ಹೋಗಿರಿ, ಹೋಗಿ ಅವಳನ್ನು ಬೇಗ ಕರೆತನ್ನಿರಿ ಅಂತ ದೇವಿಯನ್ನು ಕರ್ಕೊಂಡ್ಬರ್ರಿ ಅಂತ ಹೇಳ್ತಾರೆ. ಕೂದಲನ್ನು ಹಿಡಿದು ಅಥವಾ ಬಂಧಿಸಿ ಎಳೆದು ತನ್ನಿ. ಒಂದು ವೇಳೆ ಈ ವಿಷಯದಲ್ಲಿ ಸಂಶಯ ಉಂಟಾದರೆ ಯುದ್ಧ ಮಾಡಿ ಆದರೂ ಆ ಅಸುರರು ತಮ್ಮೆಲ್ಲ ಆಯುಧಗಳನ್ನು ಹೊಡೆಯಿಂದ ಹೊಡೆಯಲಿ. ಆ ದುಷ್ಟೆಯು ಹೊಡೆಯಲ್ಪಟ್ಟು ಸಿಂಹವು ಬೀಳಲ್ಪಟ್ಟ ಮೇಲೆ ಆ ಅಂಬಿಕೆಯನ್ನು ಹಿಡಿದು ಕಟ್ಟಿ ಹಾಕಿ ಶೀಘ್ರವಾಗಿ ತನ್ನಿ ಅಂತ ಹೇಳಿ ಆರ್ಡರ್ ಮಾಡ್ತಾನೆ. ಯಾರು? ಶುಂಭ ನಿಶುಂಭರು. ಹೀಗೆ ಸಾವರ್ಣಿಕ ಮನ್ವಂತರಕ್ಕೆ ಸೇರಿದ ಮಾರ್ಕಾಂಡೇಯ ಪುರಾಣದ ದೇವಿ ಮಹಾತ್ಮೆಯಲ್ಲಿ ಧೂಮ್ರಲೋಚನವಧೆ ಎಂಬ 6ನೇ ಅಧ್ಯಾಯ ಮುಗಿಯಿತು.